ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ನಾನು ಮಾಸ್ಟ್ರಿ ಓವರ್ ಮೈಂಡ್ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ಯೂಸ್ ಮಾಡಿಕೊಂಡು ಹೇಗೆ ಓವರ್ ಆಲ್ ನಮ್ಮ ಪರ್ಸ್ನಾಲ್ಟಿಯನ್ನು ಡೆವಲಪ್ ಮಾಡ್ಕೋಬೋದು ಅದರ ಜೊತೆ ಜೊತೆಗೇ ಮಕ್ಕಳು ಹೇಗೆ ಮಗ್ ಮಾಡ್ದೇ ಹೆಚ್ಚಿನ ಸಮಯದವರೆಗೂ ತಮ್ಮ ವಿದ್ಯಾಭ್ಯಾಸದಲ್ಲಿ ಬರುವಂಥ ಪಾಠಗಳನ್ನು ನೆನ್ಪಿಟ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಹಾಗಿದ್ದರೆ ತಡ ಯಾಕೆ ಮಾಡೋದು ಬನ್ನಿ ಅದರ ಕಡೆ ಗಮನ ಹರಿಸೋಣ ಈಗ ಮಾಸ್ಟ್ರಿ ಓವರ್ ಮೈಂಡ್ ಅಂದ ಕೂಡಲೇ ನಿಮ್ಮೆಲ್ಲರಿಗೂ ಈಗಾಗಲೇ ಆ ವಿಷಯದ ಬಗ್ಗೆ ಸ್ವಲ್ಪ ಜ್ಞಾನ ಮೂಡಿರುತ್ತೆ ಹೌದು ಮೈಂಡ್ ಬಗ್ಗೆ ನಾನಿಲ್ಲಿ ಮಾತಾಡ್ತಿದ್ದೀನಿ ಹಾಗಿದ್ದರೆ ಯಾವುದೇ ಒಂದು ಪವರ್ನ ನಾವು ಪೂರ್ತಿಯಾಗಿ ಉಪಯೋಗಿಸ್ಕೋಬೇಕು ಅಂದರೆ ಮೊದಲು ಅದರ ಯೂಸರ್ ಮ್ಯಾನ್ಯಲ್ ಅಂದರೆ ಯಾವುದೇ ಒಂದು ವಸ್ತುವನ್ನು ಸಮರ್ಥವಾಗಿ ಅಂದರೆ ಸಂಪೂರ್ಣವಾಗಿ ಉಪಯೋಗಿಸ್ಕೋಬೇಕು ಅಂತಂದರೆ ಅದರ ಬಗ್ಗೆ ಸಂಪೂರ್ಣ ಜ್ಞಾನ ನಮಗೆ ಅವಶ್ಯ ಆಗತ್ತೆ ಹಾಗಿದ್ದಲ್ಲಿ ನಾವು ಮೈಂಡ್ ಪವರ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಮೊದಲು ಮೈಂಡ್ ಬಗ್ಗೆ ಸ್ವಲ್ಪ ಜ್ಞಾನ ಅವಶ್ಯವಾಗತ್ತೆ ಆಗಲೇ ನಾವು ಅದರ ಪೂರ್ಣ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಆಗೋದು ನೀವೆಲ್ಲ ನಿಮ್ಮ ಸುತ್ತಮುತ್ತಲಿನ ಜಗತ್ತಿನಲ್ಲಿ ನೋಡೇ ಇರ್ತೀರ ಕೆಲವರಿಗೆ ಸಕ್ಸಸ್ ಅನ್ನೋದು ತುಂಬ ನಿರಾಯಾಸವಾಗಿ ದೊರಕ್ತಾ ಇರತ್ತೆ ಇನ್ನು ಕೆಲವರಿಗೆ ಶತಾಯಗತಾಯ ಪ್ರಯತ್ನ ಪಟ್ಟರೂ ಕೂಡ ಅವರು ಸಕ್ಸಸ್ನ ಎಡೆಗೆ ಹೋಗೋದಕ್ಕೆ ಆಗ್ತಾನೇ ಇರೋದಿಲ್ಲ ಯಾವತ್ತಾದರೂ ಯಾಕೆ ಕೆಲವರು ಹಣವನ್ನು ಸಂಪಾದಿಸೋದ್ರಲ್ಲಿ ತುಂಬ ಯಶಸ್ವಿಯಾಗಿ ಹೊರ ಮೂಡ್ತಾರೆ ಇನ್ನು ಕೆಲವರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದ್ರೂ ಕೂಡ ಹಣವನ್ನು ಕೂಡಿಡೋದಕ್ಕೆ ಆಗ್ತಾ ಇರೋಲ್ಲ ಈ ವಿಷಯಗಳೆಲ್ಲ ಯಾಕೆ ಹೀಗಾಗತ್ತೆ ಒಬ್ರಿಗೆ ಒಂಥರ ಇನ್ನೊಬ್ರಿಗೆ ಇನ್ನೊಂಥರ ಯಾವತ್ತಾದರೂ ಯೋಚಿಸಿದ್ದೀರಾ ಕ್ಯಾನ್ಸರ್ ಪೇಷೆಂಟ್ಗಳಿಗೆ ಯ ಒಂದೇ ರೀತಿಯಾದ ಟ್ರೀಟ್ಮೆಂಟ್ ಎಲ್ಲ ಪೇಷಂಟ್ಗಳಿಗೂ ದೊರಕತ್ತೆ ಆದರೆ ಅದರಲ್ಲಿ ಕೆಲವರು ಮಾತ್ರ ಕ್ಯಾನ್ಸರ್ ರೋಗದಿಂದ ಹೊರಬರೋದಕ್ಕಾಗತ್ತೆ ಇನ್ನು ಕೆಲವರು ಆಗೋದಿಲ್ಲ ಅಷ್ಟೇ ಅಲ್ಲ ಒಂದೇ ಕ್ಲಾಸ್ನಲ್ಲಿ ಒಂದೇ ಟೀಚರ್ನ ಪಾಠ ಕೇಳೋ ಮಕ್ಕಳು ಕೂಡ ಅದರಲ್ಲಿ ಕೆಲವರು ಮಾತ್ರ ಟಾಪರ್ ಆಗಿ ಬರ್ತಾರೆ ಇನ್ನು ಕೆಲವು ಮಕ್ಕಳಿಗೆ ಪಾಸ್ ಅಂಕ ಕೂಡ ಬರೋದಿಲ್ಲ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದಾಗ ಇದಕ್ಕೆ ಕಾರಣ ಏನು ಇದಕ್ಕೆ ಕಾರಣವೇ ನಮ್ಮ ಮನಸ್ಸು ಈ ಮನಸ್ಸಿನ ಬಗ್ಗೆ ಅಂದರೆ ಮೈಂಡ್ ಪವರ್ನ ಶಕ್ತಿಗಳು ತುಂಬ ಅಪಾರ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕೆ ಮುಂಚೆ ಒಂದು ಸಣ್ಣ ಕಥೆಯನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ ಕತೆ ಏನಂದರೆ ಒಂದಿನ ಒಬ್ಬ ಮನುಷ್ಯ ಒಂದು ಕಲ್ಪವೃಕ್ಷ ಅಂದರೆ ಮಾತನಾಡುವ ಮರದ ಹತ್ರ ಬಂದು ನಿಲ್ತಾನೆ ಆ ಮನುಷ್ಯ ಬಂದಿದ್ದನ್ನು ನೋಡಿ ಆ ಮರ ಕೇಳತ್ತೆ ಏನಾಗಬೇಕು ನನ್ನಿಂದ ನಿನಗೆ ಯಾಕೆ ಇಲ್ಲಿಗೆ ಬಂದೆ ಅಂತ ಆಗ ಮನುಷ್ಯ ಹೇಳ್ತಾನೆ ಇಲ್ಲ ಇಲ್ಲ ನನಗೆ ಒಂದು ವಿಷಯದ ಕುರಿತಾಗಿ ಕ್ಲಾರಿಟಿ ಬೇಕು ನೀವು ನನಗೆ ಆ ವಿಷಯವನ್ನು ಪಡ್ಕೊಳ್ಳೋದ್ರಲ್ಲಿ ದಾರಿದೀಪ ಆಗಬೇಕು ಹಾಗಾಗಿ ನನಗೆ ಆ ಉತ್ತರವ ನಿಮ್ಮಲ್ಲಿ ಮಾತ್ರ ಸಿಗತ್ತೆ ದಯವಿಟ್ಟು ನನಗೆ ಉತ್ತರವನ್ನು ತಿಳಿಸ್ಕೊಡಿ ಅಂತ ಕೇಳತ್ತೆ ಆಗ ಆ ಮರ ಹೇಳತ್ತೆ ತೊಂದರೆ ಇಲ್ಲ ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಹೇಳ್ತೀನಿ ಏನು ಪ್ರಶ್ನೆ ಕೇಳು ಅಂತ ನಾನು ನನ್ನ ಜೀವನದಲ್ಲಿ ಯಶಸ್ಸು ಆಗಬೇಕು ಗುರಿಯನ್ನು ಮುಟ್ಟಬೇಕು ಅಂತ ಇಡೀ ಜಗತ್ತನ್ನೇ ಸುತ್ತಿದೆ ಆದರೆ ಎಲ್ಲೂ ನನಗೆ ಯಶಸ್ಸಿನ ಹಾದಿ ಸಿಗಲಿಲ್ಲ ಯಶಸ್ಸಿನ ಮಾರ್ಗ ಹೇಗೆ ತಲುಪೋದು ಅನ್ನೋದಕ್ಕೆ ಉಪಾಯ ಕೂಡ ನನಗೆ ದೊರಕಲಿಲ್ಲ ಅಂತ ಮರವನ್ನು ಪ್ರಶ್ನಿಸ್ತಾನೆ ಆಗ ಆ ಮರವು ನಕ್ಕು ಹೇಳತ್ತೆ ನೀವು ಮನುಷ್ಯರೇ ಹೀಗಲ್ವಾ ನಿಮ್ಮಲ್ಲಿ ಏನಿರತ್ತೆ ಅದನ್ನು ಗುರುತಿಸದೆ ಬೇರೆ ಏನನ್ನೂ ಅಪೇಕ್ಷಿಸ್ತಾ ಇಡೀ ಜಗತ್ತನ್ನು ಸುತ್ತೀರ ನಿಮಗೆ ಆದರೆ ಗೊತ್ತಿಲ್ಲ ನಿಮ್ಮನ್ನು ಯಾರು ಸೃಷ್ಟಿಸಿದಾರೋ ಅವರು ಆ ಎಲ್ಲ ದೇವತೆಗಳಿಗೆ ಇರೋ ಶಕ್ತಿಯನ್ನು ನಿಮ್ಮಲ್ಲೇ ನಿಮ್ಮ ಮನಸ್ಸಿನಲ್ಲೇ ಇಟ್ಟಿದ್ದಾನೆ ಹಾಗಾಗಿ ನೀವು ನಿಮ್ಮೊಳಗೆ ಎಳೆದು ನಿಮ್ಮ ಸಾಮರ್ಥ್ಯಗಳನ್ನು ತಿಳ್ಕೊಂಡಾಗ ಆ ಶಕ್ತಿಗಳ ಅರಿವು ನಿಮಗಾದಾಗ ಯಶಸ್ಸಿನ ದಾರಿ ತನ್ನಷ್ಟಕ್ಕೆ ತಾನೇ ತೆರ್ಕೊಳ್ಳುತ್ತೆ ಹಾಗಾಗಿ ನೀನು ಆ ಶಕ್ತಿಯನ್ನು ಹುಡುಕ್ತಾ ಎಲ್ಲೆಲ್ಲೋ ಅಲಿಬೇಡ ಬದಲಿಗೆ ಒಂದು ನಿಶ್ಚಲ ಮನಸ್ಥಿತಿಯನ್ನು ಹೊಂದಿಕೊಂಡು ಒಂದು ಕಡೆ ನಿನ್ನ ಕೂತು ನಿನ್ನ ಪಾಸಿಟಿವ್ಸ್ ಹಾಗೂ ನೆಗೆಟಿವ್ಸ್ ಏನು ನಿನ್ನ ಸಾಮರ್ಥ್ಯವೇನು ಆ ಸಾಮರ್ಥ್ಯದಿಂದ ನೀನು ಏನನ್ನು ಸಾಧಿಸಬಲ್ಲೆ ಅನ್ನೋದನ್ನು ಮೊದಲು ತಿಳ್ಕೊ ನಿನ್ನನ್ನು ನೀನು ಅರ್ಥಕೋ ಆಗ ನಿನ್ನ ಯಶಸ್ಸಿನ ಹಾದಿ ತಂತಾನಾಗೆ ಸಿಗತ್ತೆ ಅಂತ ಮರ ಹೇಳಿ ಆ ಮನುಷ್ಯನನ್ನು ಖುಷಿಯಿಂದ ಕಳಿಸ್ಕೊಡತ್ತೆ ಹಾಗಿದ್ರೆ ವೀಕ್ಷಕರೇ ಈ ಕಥೆಯಿಂದ ನಮಗೆ ಏನು ತಿಳಿದು ಬರುತ್ತೆ ಏನು ನಮಗೆ ಗೊತ್ತಾಗತ್ತೆ ಇದು ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ನಡೀತಾ ಇರುತ್ತೆ ನಾವು ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಯಾರ್ಯಾರನ್ನೋ ಹೋಗಿ ಐಡಿಯಾಸ್ನ ಕೇಳ್ತೀರಿ ಹೊಸ ಹೊಸ ದಾರಿಗಳನ್ನು ಹುಡುಕ್ತಾ ಹೋಗ್ತೀರಿ ಆದರೆ ಇದು ಎಲ್ಲವನ್ನು ಹುಡುಕೋದಕ್ಕೆ ಮುಂಚೆ ನಾವು ನಮ್ಮನ್ನು ನಾವು ತಿಳಿದುಕೊಳ್ಳೋದು ತುಂಬ ಮುಖ್ಯ ಆಗತ್ತೆ ಹಾಗಿದ್ದರೆ ನಾವು ಈ ಮೈಂಡ್ ಅಂದರೆ ಮೈಂಡ್ ಮತ್ತು ಮೈಂಡ್ ಪವರ್ನ ಹೇಗೆ ತಿಳ್ಕೊಬೋದು ಸೈಂಟಿಫಿಕಲಿ ಹೇಳೋದಾಯಿತು ಅಂತಂದರೆ ನಮ್ಮ ಮೈಂಡ್ ಬೇಸಿಕಲಿ ಎರಡು ರೀತಿಯಾಗಿ ಡಿವೈಡ್ ಆಗಿರುತ್ತೆ ಒಂದು ಬಂದು ಕಾನ್ಷಿಯಸ್ ಮೈಂಡ್ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸು ಮತ್ತೊಂದು ಬಂದು ಸಬ್ಕಾನ್ಷಿಯಸ್ ಕಾನ್ಷಿಯಸ್ ಮೈಂಡ್ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಸುಪ್ತ ಮನಸ್ಸು ಕಾನ್ಷಿಯಸ್ ಮೈಂಡ್ನ ಸ್ವಭಾವಗಳೇನು ಅದು ಏನೆಲ್ಲ ಕೆಲಸಗಳನ್ನು ಮಾಡುತ್ತೆ ನೋಡೋಣ ಬನ್ನಿ ಕಾನ್ಷಿಯಸ್ ಮೈಂಡ್ ಅನ್ನೋ ಒಂದು ಕಾನ್ಷಿಯಸ್ ಅನ್ನೋ ಪದ ಸೂಚಿಸೋ ಹಾಗೆ ಈ ಕಾನ್ಷಿಯಸ್ ಮೈಂಡ್ ಜಾಗೃತವಾಗಿ ನಾವು ಇರೋ ಅಷ್ಟು ಸಮಯ ಮಾತ್ರ ಕೆಲಸ ಮಾಡುತ್ತೆ ಅಂದರೆ ನಾವು ಎಷ್ಟು ಹೊತ್ತು ಎಚ್ಚರವಾಗಿರ್ತೀರೋ ಅಷ್ಟು ಹೊತ್ತು ಈ ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡ್ತಾ ಇರುತ್ತೆ ನಾವು ನಿದ್ರಾ ವ್ಯವಸ್ಥೆಗೆ ಜಾರಿದ ಕೂಡಲೇ ಈ ಕಾನ್ಷಿಯಸ್ ಮೈಂಡ್ ತನ್ನ ನಿದ್ರಾವಸ್ಥೆಗೆ ಜಾರುಬಿಡತ್ತೆ ಮತ್ತು ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ ನಾವು ಸುಪ್ತ ಮನಸ್ಸು ಅಂತೀರಿ ಇದು ನಾವು ನಿದ್ರಾವಸ್ಥೆಯಲ್ಲಿ ಇರುವ ಸಮಯದಲ್ಲೂ ಕೂಡ ಕೆಲಸ ಮಾಡ್ತಾನೇ ಇರುತ್ತೆ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಸತತವಾಗಿ ಕೆಲಸ ಮಾಡ್ತಾ ಇರುತ್ತೆ ನಮ್ಮ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸು ಕೇವಲ ನಮ್ಮ ಮೆದುಳಿನ ಹತ್ತು ಪರ್ಸೆಂಟಷ್ಟು ಭಾಗ ಮಾತ್ರ ಆವರಿಸ್ಕೊಂಡಿರುತ್ತೆ ಈ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸಿನ ಸ್ವಭಾವ ಬಂದು ಲಾಜಿಕಲ್ ಥಿಂಕಿಂಗ್ ಏನಪ್ಪ ಈ ಲಾಜಿಕಲ್ ಥಿಂಕಿಂಗ್ ಅಂದರೆ ಇದು ತಾರ್ಕಿಕ ಮನಸ್ಸಾಗಿರುತ್ತೆ ತಾರ್ಕಿಕವಾಗಿ ಆಲೋಚನೆ ಮಾಡುತ್ತೆ ಯಾವುದು ಸರಿ ಯಾವುದು ತಪ್ಪು ಇದನ್ನು ನಾನು ಮಾಡ್ಬೋದಾ ಇದನ್ನು ನಾನು ಮಾಡಿದರೆ ನನಗೇನಾದರೂ ಮುಂದಕ್ಕೆ ಹಾನಿ ಉಂಟಾಗತ್ತಾ ಈ ಎಲ್ಲ ತಾರ್ಕಿಕ ಆಲೋಚನೆಗಳನ್ನು ನಮ್ಮ ಕಾನ್ಷಿಯಸ್ ಮೈಂಡ್ ಮಾಡುತ್ತೆ ಮತ್ತು ಇದು ನಿದ್ರಾವಸ್ಥೆಯಲ್ಲಿ ಕೆಲಸ ಮಾಡದೇ ಇರೋದರಿಂದ ಇದು ಕೇವಲ ಶಾರ್ಟ್ ಟರ್ಮ್ ಮೆಮೊರಿ ಆಗಿರುತ್ತೆ ಇಲ್ಲಿ ನಾವು ದಿನನಿತ್ಯ ಆಲೋಚಿಸುವಂಥ ವಿಷಯಗಳಾಗಿರ್ಬೋದು ಮಾಡೋ ಕೆಲಸಗಳಾಗಿರ್ಬೋದು ನಿದ್ರೆ ಮಾಡೋವರೆಗೂ ಇಲ್ಲಿ ಸ್ಟೋರ್ ಆಗಿರುತ್ತೆ ಮತ್ತು ನಾವು ನಿದ್ರೆಗೆ ಜಾರಿದ ನಂತರ ಇಲ್ಲಿ ಏನೇ ವಿಷಯಗಳು ಸಂಗ್ರಹವಾಗಿದ್ದರೂ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರವಾನೆ ಆಗುತ್ತೆ ಹಾಗಾಗಿ ಈ ಕಾನ್ಷಿಯಸ್ ಮೈಂಡ್ ಕೇವಲ ಹತ್ತು ಪರ್ಸೆಂಟಷ್ಟು ಭಾಗವನ್ನು ಮಾತ್ರ ಆವರಿಸ್ಕೊಂಡಿರತ್ತೆ ಹಾಗಿದ್ರೆ ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ ನೋಡೋಣ ಬನ್ನಿ ಇದು ನಮ್ಮ ಮೆದುಳಿನ ತೊಂಬತ್ತು ಭಾಗದಷ್ಟು ಆವರಿಸ್ಕೊಂಡಿರುತ್ತೆ ಮತ್ತು ಇದು ತಾರ್ಕಿಕ ಮನಸ್ಸಾಗಿರೋದಿಲ್ಲ ಇದಕ್ಕೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಯೋಚಿಸೋ ಶಕ್ತಿ ಇದಕ್ಕೆ ಇರೋದಿಲ್ಲ ನಮ್ಮ ಕಾನ್ಷಿಯಸ್ ಮೈಂಡ್ ಏನೆಲ್ಲ ಆಲೋಚಿಸುತ್ತೋ ಏನೆಲ್ಲ ಯೋಚನೆ ಮಾಡುತ್ತೋ ಅದನ್ನು ಹಾಗೆ ಹೇಗೆ ಅದು ಆಲೋಚಿಸಿರುತ್ತೋ ತದ್ ಸೇಮ್ ಟು ಸೇಮ್ ಹಾಗೇ ಸಬ್ ಕಾನ್ಷಿಯಸ್ ಮೈಂಡ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳುತ್ತೆ ಇದು ಹೋಗಲ್ಲ ಇದು ಸರಿ ಅಥವಾ ತಪ್ಪು ಅಂತ ಮತ್ತು ಇದು ಕ್ರಿಯೇಟಿವ್ ಮೈಂಡ್ ಆಗಿರುತ್ತೆ ಕ್ರಿಯೇಟಿವ್ ಮೈಂಡ್ ಅಂತಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದ್ರಲ್ಲಿ ಇರ್ಬೋದು ಕಲೆ ಕುಸುರಿ ಕೆಲಸಗಳು ಇದರಲ್ಲೆಲ್ಲ ಹೆಚ್ಚು ಆಸಕ್ತಿ ಇರೋರಿಗೆ ಈ ಕ್ರಿಯೇಟಿವ್ ಮೈಂಡ್ ಹೆಚ್ಚು ಜಾಗೃತವಾಗಿರುತ್ತೆ ಅದಲ್ಲದೆ ಈ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ ಅದು ಏನು ಅಂತಂದರೆ ನಮ್ಮ ಪರಿಸರದಲ್ಲಿ ಇರೋವಂತಹ ಸಕಾರಾತ್ಮಕ ಶಕ್ತಿಗಳನ್ನು ಇದು ಕಲೆಕ್ಟ್ ಮಾಡಿಕೊಂಡು ನಾವು ಏನು ಆಲೋಚಿಸ್ತಿರ್ತಿರೋ ಆ ಆಲೋಚನೆಗಳನ್ನು ನಮ್ಮ ಭವಿಷ್ಯತ್ತಿನಲ್ಲಿ ನಿಜ ಮಾಡುವಂತಹ ಒಂದು ಸಾಮರ್ಥ್ಯ ಈ ಸಬ್ಕಾನ್ಷಿಯಸ್ ಮೈಂಡ್ಗೆ ಇದೆ ಅಲ್ಲಿಯವರೆಗೂ ಖುಷಿಯಾಗಿರಿ ಒಳ್ಳೆಯದನ್ನೇ ಆಲೋಚಿಸ್ತಾ ಇರಿ